ಬಸವಲಿಂಗಾಯ ನಮಃ. ಓಂ ಶ್ರೀ
ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜಾಗತಿಕ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರಾದ ಡಾಕ್ಟರ್ CR ಕುಡ್ಸಿ ಅವರ ಕಾಯಕ ಮಹಾಮನೆಯಲ್ಲಿ ಜರುಗಿದ ವಚನ ಬೆಳದಿಂಗಳು ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ಶರಣಶ್ರೀ IR ಮಠಪತಿಯವರು ಅಧ್ಯಕ್ಷೀಯ ಭಾಷಣವನ್ನು ಮಾಡಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಪ್ರಭು ಧರೂರ್ ಹಾಗೂ ಹುಲ್ಯಪ್ಪ ತೇಗೂರ್, ಅಶೋಕ್ ಕೊಪ್ಪದ್, ಡಾಕ್ಟರ್ ರತ್ನಾ ಬಾಳಪ್ಪನವರ್, ಅನಸೂಯ ಮುಳವಾಡ್, ಚಂದ್ರಸೇನ್ ಸನ್ನಕಿನವರ್, ಮಹಾದೇವ್ ನಾವಿ, ಡಾಕ್ಟರ್ PB Nargund, ಪುರಸಭೆ ಸದಸ್ಯೆ ಉಮಲಾ ಕೋತ್, ಭಾರತಿ ಪಾಟೀಲ್ ಮುಂತಾದ ಹಿರಿಯರು ಉಪಸ್ಥಿತರಿದ್ದರು. ಡಾಕ್ಟರ್ ಬಸವರಾಜ ಹೊಸಪೇಟಿ ವಂದಿಸಿದರು. ವಿಠಲ್ ಜೋಡಟ್ಟಿ ನಿರೂಪಿಸಿದರು.
ಇಲ್ಲವಯ್ಯ, ಚನ್ನಮಲ್ಲಿಕಾರ್ಜುನನ ದೇವರ ಬೆರೆಸಿ ಮತಿಗೆಟ್ಟವಳನ್ನು ಏಕೆ ನುಡಿಸುವೀರಯ್ಯ ಎಂಬಂತೆ.
ತಮ್ಮೆಲ್ಲರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ವಚನ ಬೆಳದಿಂಗಳು ಈ ಪದ ಬಹಳ ಆಪ್ತವಾಗಿರುವಂಥ ಪದ. ಬೆಳದಿಂಗಳು ಅದನ್ನು ಅನುಭವಿಸಬೇಕಾಗಿದ್ದರೆ ಬಯಲಿನೊಳಗೆ ಅಂಗಾತ ಮಲ್ಕೊಂಡು ಚಂದ್ರನನ್ನು ಕಂಡಾಗ ಅದರ ಆನಂದ ಸಿಗುತ್ತದೆ.
ಅನುಭವವನ್ನು ನೀಡ್ತಕ್ಕಂಥ ಶರಣೆ ತಾಯಿ ಉಮರೆ ಅವರಿಗೂ ಹಾಗೂ ಈ ಭಾಗದ ಈ ವಾರ್ಡಿನ ಸದಸ್ಯರಾಗಿರ್ತಕ್ಕಂಥ ಶರಣೆ ವಿಮಲಾ ಕೋತ್ ಅವರಿಗೂ ಶರಣು ಸಮರ್ಪಣೆಯನ್ನು ನಾನು ಹೇಳಬಯಸುತ್ತೇನೆ. ಅದೇ ರೀತಿ SL Badagi sir ಅವರಿಗೂ ಹಾಗೂ ಇಲ್ಲಿ ಆಗಮಿಸ್ತಕ್ಕಂಥ ವಕೀಲ ಸಂಘದ ಅಧ್ಯಕ್ಷರಾದ ವಕೀಲ್ ಸರ್ ಅವರಿಗೂ ಹಾಗೂ ಈ ಹಾರುಗೇರಿಯಿಂದ ಹಾಗೂ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂಥ ಎಲ್ಲ ಶರಣು ತಂದೆ ತಾಯಿಗಳಿಗೂ ಮತ್ತೊಮ್ಮೆ ನಾನು ಶರಣು ಸಮರ್ಪಣೆಯನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.